ವಿಶ್ವವಿಖ್ಯಾತ ಮೈಸೂರು ದಸರಾ ಜಂಬೂ ಸವಾರಿ ಮೆರವಣಿಗೆಯನ್ನ ಬಹಳ ಅದ್ದೂರಿಯಾಗಿ ಯಶಸ್ವಿಗೊಳಿಸಿದ ಗಜಪಡೆಗಳು ಇದೀಗ ತಮ್ಮೂರಿನತ್ತ ಮುಖ ಮಾಡಿವೆ. ಎರಡು ತಿಂಗಳಿನಿಂದ ಮೈಸೂರಿಗರು ಹಾಗೆ ಪ್ರವಾಸಿಗರ ಕಣ್ತುಂಬಿದ್ದ ಗಜಪಡೆಗೆ ಅರಣ್ಯ ಇಲಾಖೆ ಅರಮನೆಯ ಅಂಗಳದಲ್ಲಿ ಸಾಂಪ್ರದಾಯಿಕ ಪೂಜೆಯನ್ನ ಸಲ್ಲಿಸೋದ್ರ ಮೂಲಕ ಬೀಳ್ಕೊಡುಗೆಯನ್ನ ನೀಡಲಾಗಿದೆ. ಎರಡು ತಿಂಗಳಿನಿಂದ ದಸರಾ ಜಂಬೂ ಸವಾರಿಗಾಗಿ ಬಂದಿದ್ದಂತಹ ಹದಿನಾಲ್ಕು ಆನೆಗಳು ದಸರಾ ತಾಲೀಮಿನಲ್ಲಿ ಭಾಗಿಯಾಗಿದ್ವು, ದಸರಾ ಮೆರವಣಿಗೆಯಲ್ಲಿ ಬ್ಯುಸಿಯಾಗಿದ್ವು. ಇದೀಗ ಎರಡ್ ಸಾವಿರದ ಇಪ್ಪತ್ತೈದರ ದಸರಾ ಮಹೋತ್ಸವವನ್ನ ಅದ್ದೂರಿಯಾಗಿ ಯಶಸ್ವಿಗೊಳಿಸಿ ತವರಿಗೆ ತೆರಳಿದ್ವು. ಅರಮನೆಯ ಅಂಗಳದಲ್ಲಿ ಲಾರಿ ಏರುತ್ತಾ ಮುಂದಿನ ವರ್ಷ ಮತ್ತೆ ಬರ್ತೀವಿ, ಅಲ್ಲಿವರೆಗೂ ಕಾಯ್ತಾ ಇರಿ ಅಂತ ಹೇಳಿ ಸಲಾಂ ಮಾಡಿದ್ವು. ದಸರಾದಲ್ಲಿ ತಮ್ಮ ಜವಾಬ್ದಾರಿಯನ್ನ ಬಹಳ ಯಶಸ್ವಿಯಾಗಿ ನಿಭಾಯಿಸಿದ ದಸರಾ ಗಜಪಡೆಗೆ ಇಂದು ಅರಣ್ಯ ಇಲಾಖೆ ಪೂಜೆಯನ್ನ ಸಲ್ಲಿಸಿ ಬೀಳ್ಕೊಡುಗೆಯನ್ನ ನೀಡಲಾಗಿದೆ. ನೀವು ಕೂಡ ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇರಬಹುದು. ಹಾಗಾಗಿ ಈ ಆನೆಗಳನ್ನ ತವರಿನತ್ತ ಕಳುಹಿಸೋದಕ್ಕೆ ಅಂದ್ರೆ ಸಾಕಷ್ಟು ಜನರು ಕೂಡ ಮೈಸೂರು ಅರಮನೆಯ ಆವರಣದತ್ತ ಇವತ್ತು ಬಂದಿದ್ರು. ಯಾಕೆ ಅಂತ ಹೇಳಿದ್ರೆ ಇಷ್ಟು ದಿನಗಳ ಕಾಲ ತಾಲೀಮಾಗಿರಬಹುದು ಅಥವಾ ಜಂಬೂ ಸವಾರಿ ಆಗಿರಬಹುದು, ಅಲ್ಲಿ ಆನೆಗಳ ದೃಶ್ಯವನ್ನ ಎಲ್ಲರೂ ಕೂಡ ಕಣ್ತುಂಬಿಕೊಳ್ಳಿದ್ರು. ಹಾಗಾಗಿ ಈಗ ಅದೆಲ್ಲವನ್ನ ಮಿಸ್ ಮಾಡಿಕೊಂಡು ಜನ ಕಣ್ಣೀರಿನಲ್ಲಿಯೇ ವಿದಾಯವನ್ನ ಹೇಳಿ ಕಳಿಸಿದ್ದಾರೆ.
ಮೈಸೂರು ದಸರಾ ಮುಗಿಸಿ ಇವತ್ತು ದಸರಾ ಗಜಪಡೆ ನಾಡಿನಿಂದ ಕಾಡಿಗೆ ತೆರಳಿದ್ವು. ಎಲ್ಲ ಆನೆಗಳು ಯಾವುದೇ ತಕರಾರು ಮಾಡದೆ ಲಾರಿಯನ್ನು ಹತ್ತಿದ್ರೆ ಇದೇ ಮೊದಲ ಬಾರಿಗೆ ದಸರಾಗೆ ಬಂದಿದ್ದ ರೂಪ ಹೇಮಾವತಿ ಆನೆ ಲಾರಿ ಏರೋಕೆ ಹಿಂದೇಟನ್ನು ಹಾಕಿದ್ವು. ಅಂತಿಮವಾಗಿ ಮಾವುತರು, ಕಾವಾಡಿಗಳು ಎಲ್ಲರೂ ಸೇರಿ ಅಂತ ಹೇಳಿದ್ರೆ ಅರಣ್ಯ ಇಲಾಖೆ ಸಿಬ್ಬಂದಿ ಎಲ್ಲ ಆನೆಗಳನ್ನ ಲಾರಿ ಹತ್ತಿಸುವಲ್ಲಿ ಯಶಸ್ವಿಯಾದರು. ಇದಕ್ಕೂ ಮೊದಲು ಕ್ಯಾಪ್ಟನ್ ಅಭಿಮನ್ಯು ಆ್ಯಂಡ್ ಟೀಮ್ಗೆ ಸಾಂಪ್ರದಾಯಿಕ ಪೂಜೆಯನ್ನು ಸಲ್ಲಿಸಿ ಹೃದಯ ಸ್ಪರ್ಶಿ ಬೀಳ್ಕೊಡುಗೆಯನ್ನು ಕೊಡಲಾಗಿದೆ. ಅರಮನೆ ಮಂಡಳಿ, ಜಿಲ್ಲಾಡಳಿತ, ಅರಣ್ಯಾಧಿಕಾರಿಗಳು ಆನೆಗೆ ಪೂಜೆಯನ್ನು ನೆರವೇರಿಸಿದ್ರು. ಆನೆಗೆ ಸಿಹಿ ನೀಡಿ ಮಾವುತರು, ಕಾವಾಡಿಗಳು ಗೌರವವನ್ನು ಸಲ್ಲಿಸಿದ್ರು. ಆನೆಗಳಿಗೆ ದೃಷ್ಟಿಯಾಗದಂತೆ ಕುಂಬಳಕಾಯಿ ಕೂಡ ಒಡೆದು ದೃಷ್ಟಿಯನ್ನು ತೆಗೆದರು. ಇನ್ನು ದಸರಾ ಯಶಸ್ವಿಗೆ ಶ್ರಮಿಸಿದ ಎಲ್ಲ ಅರಣ್ಯಾಧಿಕಾರಿಗಳಿಗೂ ಧನ್ಯವಾದವನ್ನು ತಿಳಿಸಿದ್ರು.
ದಸರಾ ಎರಡು ಸಾವಿರದ ಇಪ್ಪತ್ತೈದು
ಇತ್ತ ಆನೆಗಳನ್ನು ನೋಡೋಕೆ ಜನ ಮುಗಿಬಿದ್ರು. ಪುಟ್ಟ ಪುಟ್ಟ ಮಕ್ಕಳೊಂದಿಗೆ ಬಂದು ಆನೆ ನೋಡಿ ಸಂತಸವನ್ನ ಪಟ್ಟರು. ಆನೆಗಳ ಜೊತೆ ಫೋಟೋ ಸೆಲ್ಫಿ ಕ್ಲಿಕ್ಕಿಸಿಕೊಳ್ಳೋಕೆ ದುಂಬಾಲು ಬಿದ್ರು. ನೋಡ್ತಾ ಇರಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ.
ದಸರಾ ಎರಡು ಸಾವಿರದ ಇಪ್ಪತ್ತೈದು ತುಂಬ ವಿಜೃಂಭಣೆಯಿಂದ ನಡ್ಕೊಂಡು ಹೋಯಿತು. ಆಮೇಲೆ ಈ ಸಲ ನಮ್ಮ ಎಲ್ಲ ಹದಿನಾಲ್ಕು ಆನೆಗಳು ತ ಇದರಲ್ಲಿ ಮೆರವಣಿಗೆಯಲ್ಲಿ ಭಾಗವಹಿಸಿದ್ದು. ಹಾಗಾಗಿ ಆ ವೈಭವವನ್ನು ತುಂಬ ಎಲ್ಲ ಜನ ಕಣ್ತುಂಬಿಕೊಂಡು ಚೆನ್ನಾಗಿ ಇದು ನಡೆದೋಗಿದೆ. ಹಾಗಾಗಿ ಈ ಈ ದಿನ ನಾವು ಒಳ್ಳೆಯ ದಿನ ಅನ್ಕೊ ಅದಕ್ಕಾಗಿ ಎರಡು ದಿನ ಇಲ್ಲೇ ಇಟ್ಕೊಂಡು ಚೆನ್ನಾಗಿರೋ ದಿನ ದಿನವೇ ನಾವು ವಾಪಸ್ ಕಳಿಸ್ಕೊಡೋಣ ಅಂತ ಹೇಳ್ಬಿಟ್ಟು ಈ ದಿನ ಹದಿನಾಲ್ಕು ಆನೆಗಳನ್ನು ಯಾವ ಕ್ಯಾಂಪ್ ಮೂಲ ಕ್ಯಾಂಪ್ಗೆ ಎಲ್ಲಿಂದ ಬಂದಿತ್ತೋ ಅಲ್ಲಿಗೆ ನಾವು ಇವತ್ತು ಕಳಿಸ್ಕೊಡ್ತಾ ಇದ್ದೀವಿ. ಸೊ ಅದು ಪೂಜೆ ಮುಖಾಂತರ ಕರ್ಕೊಂಡ್ಬಂದಿದ್ವಿ. ವಿವಿಧ ಏನು ವಿವಿಧ ಪೂಜೆಗಳನ್ನು ನೆರವೇರಿಸಿ ಇವತ್ತು ಕೊನೆಯ ಬೀಳ್ಕೊಡುಗೆ ಕೂಡ ತುಂಬ ಒಳ್ಳೆಯ ಪೂಜೆ ಮುಖಾಂತರ ನಾವು ಕಳಿಸ್ಕೊಡ್ತಾ ಇದ್ದೀವಿ.
ಆನೆಗಳ ಕೋಪ್ರೇಷನ್ ಹೆಂಗಿತ್ತು ಸರ್? ಕೋಪ್ರೇಷನ್ ಹೇಗಿತ್ತು?
ಈ ಸಲದ ದಸರಾ ಸ್ಪೆಷಲ್ಲು ಅಂತಂದರೆ ಹದಿನಾಲ್ಕು ಆನೆಗಳು ಫಸ್ಟ್ ಟೈಮು ಮೆರವಣಿಗೆಯಲ್ಲಿ ಪಾಲ್ಗೊಂಡಿರೋದು ವಿಶೇಷ ಮತ್ತು ಇಷ್ಟೊಂದು ಅಚ್ಚುಕಟ್ಟಾಗಿ ಈ ವರ್ಷ ದಸರಾ ನಡ್ಕೊಂಡೋಗಿದೆ. ಹಾಗಾಗಿ ಸೊ ಅದೇ ವಿಶೇಷ ಈ ವರ್ಷ ದಸರಾ.